Trolagute song troll ಆಗೋಯ್ತು. ಸೊ ಈ ಸಿನಿಮಾ ಟ್ರೋಲ್ ಆಗ್ಬೋದಾ?
Trolagute idu trolagute.
Sir, ಅಂದ್ರೆ ಇವಾಗ ನಾವು ಉಪ್ಪಿ ಸರ್ನ ಸ್ಟಾರ್ ಆಗಿ ನಾವು ನೋಡಿರ್ತೀವಿ. ಒಂದು ಶಾರ್ಟ್ಗೆ ಸರ್ ನನ್ನ ಅಪೋಸಿಟ್ ಅಲ್ಲಿ ಈ ತರ ಶೂಟ್ ಮಾಡ್ತಾ ಇದ್ರು. ನಾನು ಆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಓ ಇಲ್ಲಿ ಉಪ್ಪಿ ಸರ್ ಕುತ್ಕೊಂಡಿದಾರಲ್ಲೋ ತರ ಮನ್ಸಲ್ಲಿ ಒಂಥರ ಅದಿರುತ್ತಲ್ವಾ, Because ಅವರು ಹೇಗೆ ಅಂದ್ರೆ ಉಪ್ಪಿ ಸರ್ ಎಷ್ಟು ಕಾಮ್ ಆಗಿ ಹೆಂಗ್ ಹ್ಯಾಂಡಲ್ ಮಾಡ್ತಾರೆ ಅಂದ್ರೆ ಅವರೇ ಆಕ್ಟ್ ಮಾಡ್ತಾ ಇದ್ರು, ಅವರೇ ಡೈರೆಕ್ಷನ್ ಮಾಡ್ತಾ ಇದ್ರು.
ಹೌದು. ಅಂದ್ರೆ ನೀವು ಏನ್ ಎಜುಕೇಶನ್ ಮಾಡಿರೋದು?
ನಾನು ಇಂಜಿನಿಯರಿಂಗ್ ಮಾಡ್ಕೊಂಡಿದ್ದೆ.
ಇಂಜಿನಿಯರಿಂಗ್. ಅಂದ್ರೆ ಸಿನಿಮಾಗೆ ಬರ್ಬೇಕು ಅಂದ್ರೆ ಇಂಜಿನಿಯರಿಂಗ್ ಮಾಡ್ಬೇಕು.
ಹೌದಾ?
ಕದಿಮ ಅನಿಮ.
ಅನಿಮ ಟ್ರೋಲ್ ಆದ್ರೂನು ಕೂಡ ಒಳ್ಳೇದೇನೆ ಒಂದ್ ರೀತಿಲಿ, ಅಂದ್ರೆ ಒಳ್ಳೆ ರೀತಿಯಲ್ಲಿ ಅಂತ ಅಂದ್ರೆ.
ಕನ್ನಡದಲ್ಲಿ ನಿಮ್ಮ ಫೇವರೇಟ್ ಹೀರೋ ಯಾರು?
ಯಶ್, ಸುದೀಪ್ ಅವರು.
ನಿಮ್ಗೆ ಅವರಿಬ್ಬರಲ್ಲೂ ಒಂದೇ ಸಲ ಅವಕಾಶ ಸಿಕ್ತು ಅಂತ ಅಂದ್ರೆ ಎರಡು
ಅವರಿಬ್ಬರದ್ದು ಅವಕಾಶ ಸಿಕ್ಕಿದ್ರೆ ಡೇ ಅಂಡ್ ನೈಟ್ ಬೇಕಾದ್ರೂ ಶೂಟ್ ಮಾಡಿ ಇಬ್ರ ಜೊತೆ ಮಾಡಿ.
ಇಲ್ಲ ಮೇಡಮ್, ಆಕ್ಚುಲಿ ಇಬ್ಬರಲ್ಲಿ ಒಬ್ಬರೇ ಚೂಸ್.
ಸರ್, ಹಂಗ ಆಗತ್ತಾ ಸರ್? ಇಬ್ರ ಜೊತೆ ನಾನು ಶೂಟ್ ಮಾಡೇ ಮಾಡ್ತೀನಿ.
ಶೆಡ್ಯೂಲ್ ಒಂದೇ ಕಡೆ ಇರುತ್ತೆ.
ಹೆಂಗಾದ್ರೂ ಇರ್ಲಿ ಸರ್, ನಾನು ಉಸಿರು ಕಟ್ಟಾದ್ರೂ ಆ ಎರಡು ಶೂಟ್ ಮಾಡೇ ಮಾಡ್ತೀನಿ.
ಖತಮ್, bye bye, tata, good bye.
ಶಿವಮೊಗ್ಗದಿಂದ ಬೆಂಗಳೂರಲ್ಲಿ ಬಂದು ಟ್ರೋಲ್ ಆಗ್ತಾ ಇದ್ದಾರೆ.
ಹೌದು.
Trolagute idu troll.